ಸನ್ಯಾಸತ್ವ ಸ್ವೀಕರಿಸಿದ್ದಂತ ನಟಿ ಮಮತಾ ಕುಲಕರ್ಣಿಗೆ ಇದೀಗ ಶಾಕ್ ಎದುರಾಗ್ತಾ ಇದೆ. ಕಿನ್ನರ ಅಖಾಡದಿಂದ ನಟಿ ಮಮತಾ ಕುಲಕರ್ಣಿಯನ್ನ ವಜಾ ಮಾಡಲಾಗಿದೆ. ಅಖಾಡದ ಮಹಾಮಂಡಳೇಶ್ವರಿಯಾಗಿ ಇವರನ್ನ ನೇಮಕ ಮಾಡಿದ್ರು. ಇದೀಗ ರಾಜದ್ರೋಹದ ಆರೋಪದಲ್ಲಿ ಅವರನ್ನ ವಜಾಗೊಳಿಸಲಾಗಿದೆ. ಕಿನ್ನರ ಅಖಾಡದ ಸಂಸ್ಥಾಪಕ ಋಷಿ ಅಜಯ್ ದಾಸ್ ಈ ಕ್ರಮ ಕೈಗೊಂಡಿದ್ದಾರೆ. ಕಿನ್ನರ ಅಖಾಡದಿಂದ ನಟಿ ಮಮತಾ ಕುಲಕರ್ಣಿಯನ್ನ ವಜಾ ಮಾಡಲಾಗಿದೆ. ಕುಂಭಮೇಳದಲ್ಲಿ ಇವರು ಸನ್ಯಾಸತ್ವವನ್ನ ಸ್ವೀಕರಿಸಿದ್ದಂತ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಸನ್ಯಾಸತ್ವ ಸ್ವೀಕರಿಸೋದಕ್ಕೂ ಮುಂಚಿತವಾಗಿ ಕೆಲವೊಂದು ಆಚರಣೆಗಳನ್ನ ಮಾಡಬೇಕಾಗುತ್ತೆ, ಜೊತೆಗೆ ಪಿಂಡ ಪ್ರದಾನವನ್ನ ಕೂಡ ಮಾಡ್ತಾರೆ. ಅವೆಲ್ಲವನ್ನೂ ಕೂಡ ಮಮತಾ ಕುಲಕರ್ಣಿ ಕೈಯಲ್ಲಿ ಮಾಡಿಸಿದ್ರು. ಅದಾದ ನಂತರ ಸನ್ಯಾಸತ್ವವನ್ನ ಸ್ವೀಕರಿಸಿದ್ರು ಮಮತಾ ಕುಲಕರ್ಣಿ ಅವರು. ಆದ್ರೆ ಇವಾಗ ಗೊತ್ತಾಗ್ತಾ ಇರುವಂತ ವಿಚಾರ ಅಂತ ಹೇಳಿದ್ರೆ ಅವರನ್ನ ಮಹಾಮಂಡಳೇಶ್ವರಿ ಆ ಸ್ಥಾನದಿಂದಲೇ ವಜಾಗೊಳಿಸಿದ್ದಾರೆ ಅಂತ. ಒಂದು, ಅವರು ಸಿನಿಮಾದಲ್ಲಿ ನಟಿಸಿದ್ರು, ಬಹುಭಾಷಾ ನಟಿ. ಕನ್ನಡದ ವಿಷ್ಣು ವಿಜಯ ಸಿನಿಮಾದಲ್ಲೂ ಕೂಡ ಮಮತಾ ಅವರು ಅಭಿನಯಿಸಿರ್ತಾರೆ. ಕನ್ನಡದ ವಿಷ್ಣು ವಿಜಯ ಸೇರಿದಂತೆ ಹಲವು ಹಿಂದಿ ಆಗಿರ್ಬೋದು, ತೆಲುಗು, ಮಲಯಾಳಂ, ತಮಿಳು ಸಿನಿಮಾಗಳಲ್ಲೂ ಕೂಡ ನಟಿಸಿರ್ತಾರೆ. 90ರ ದಶಕದಲ್ಲಿ ತುಂಬಾನೇ ಹೆಸರು ಮಾಡಿರುವಂತ ನಟಿ ಇದೀಗ ಮಹಾಕುಂಭಮೇಳದಲ್ಲಿ ಸನ್ಯಾಸತ್ವ ಸ್ವೀಕಾರ ಮಾಡ್ತಾರೆ. ಈಗ ಗೊತ್ತಾಗ್ತಾ ಇರುವಂತಹ ವಿಚಾರದ ಪ್ರಕಾರ ಅವರನ್ನ ಆ ಸ್ಥಾನದಿಂದ ವಜಾಗೊಳಿಸಲಾಗಿದೆ ಅಂತ. ಕಿನ್ನರ ಅಖಾಡದಿಂದ ನಟಿ ಮಮತಾ ಕುಲಕರ್ಣಿಯನ್ನ ವಜಾಗೊಳಿಸಿದಾರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಖಾಡದ ನಿರ್ಧಾರಕ್ಕೆ ಅಖಿಲ ಅಖಾಡ ಪರಿಷತ್ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದೆ. ಮಮತಾ ಕುಲಕರ್ಣಿ ಅಖಾಡ ಸೇರಿದ್ರೆ ಇವ್ರಿಗೇನ್ ಸಮಸ್ಯೆ? ನಾವು ಮಮತಾ ಕುಲಕರ್ಣಿ ಅವರೊಂದಿಗಿದ್ದೀವಿ ಹೀಗಂತ ಅಖಿಲ ಅಖಾಡ ಪರಿಷತ್ ಅಧ್ಯಕ್ಷ ಮಹಂತ್ ರವೀಂದ್ರ ಪುರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಲಕ್ಷ್ಮೀನಾರಾಯಣ್ ತ್ರಿಪಾಠಿಯು ಅಖಾಡದಿಂದ ಉಚ್ಚಾಟನೆ, ಲಕ್ಷ್ಮೀನಾರಾಯಣ್ ತ್ರಿಪಾಠಿಯನ್ನ ಹೊರಹಾಕೋದಕ್ಕೆ ಅವ್ರು ಯಾರು ಅನ್ನೋದಾಗಿಯೂ ಕೂಡ ಇದೇ ಸಂದರ್ಭ ಪ್ರಶ್ನೆ ಮಾಡಿದ್ದಾರೆ.
सर्वप्रथम ये पूछना चाहूंगा, लक्ष्मी नारायण त्रिपाठी को निकालने वाला कौन है? देखिए, हमें यही जानकारी है और आज नहीं, जो लक्ष्मी नारायण त्रिपाठी है उसके साथ हमारा 13 अखाड़ों ने उनको समर्थन दिया था और जूना अखाड़े ने अपने साथ उनको स्नान करने का आश्वासन दिया था और जूना अखाड़ा उनको अपने साथ स्नान कराता है। मैं ये कहना चाहूंगा, वो जूना अखाड़े के एक पार्ट है और जिन्होंने ये कहा है कि हम इनको हटा रहे हैं, ये मैं पहले पूछना चाहूंगा आप कौन है? और हमने भी आज पहली बार इनका नाम सुना है जो अपने किन्नर अखाड़े के संस्थापक बनना चाहते हैं। और हम जितने भी अखाड़े हैं हम लक्ष्मी नारायण त्रिपाठी के साथ हैं, हम उसी को जानते हैं और सच ये भी है हम उसी को जानते हैं। और जो उसके साथ के जितने भी करीबन जो उनकी काउंसिल है, जो उनके साथ सदस्य है, हम उनको जानते हैं। ये जो आप बता रहे हैं जो कौन विजय नारायण जो भी इसका नाम होगा, हमने कभी भी इनका नाम आज तक नहीं सुना। और मैं ये कहना चाहूँगा, हम लक्ष्मी नारायण त्रिपाठी जी के साथ हैं। उन्होंने जितने भी साधु संत बनाए हैं वो सभी सन्यासी है। जहाँ मुंडन की बात हुई है, हमने देखा है जितने भी किन्नर है सबने मुंडन कराया है, सबने गले।
ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಹರೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಹೌದು, ಒಂದ್ ಕಡೆಯಲ್ಲಿ ಅವರನ್ನ ಸೇರಿಸ್ಕೊಳ್ಬೇಕಾದ್ರೆ ಇಲ್ಲದೆ ಇರುವಂತ ವಿರೋಧಗಳು ಕೆಲವು ದಿನಗಳಾದ ನಂತರದಲ್ಲಿ ಕೇಳಿ ಬರ್ತಾ ಇದೆ. ಇದೀಗ ಮತ್ತೊಬ್ಬರ ಹೆಸರನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ, ಲಕ್ಷ್ಮೀನಾರಾಯಣ ಅವರನ್ನು ಕೂಡ ವಜಾಗೊಳಿಸೋದಕ್ಕೆ ಏನ್ ಕಾರಣ ಇತ್ತು ಅಂತ ಏನೇನ್ ಅಪ್ಡೇಟ್ ಸಿಗ್ತಾ ಇದೆ ಹರೀಶ್ ಈ ಬಗ್ಗೆ?
Mamta Kulkarni ಅವರು ಸಾಧ್ವಿಯಾಗಿ ಕಿನ್ನರ ಅಖಾಡಕ್ಕೆ ಬರೋದಕ್ಕಿಂತ ಮುಂಚೆನೆ ಲಕ್ಷ್ಮೀನಾರಾಯಣ್ ತ್ರಿಪಾಠಿ ಅವರು ಕಿನ್ನರ ಅಖಾಡದ ಮಹಾಮಂಡಲೇಶ್ವರರಾಗಿದ್ರು. ಕಿನ್ನರ ಅಖಾಡವನ್ನ ಅವರೇ ಮುನ್ನಡೆಸ್ತಾ ಇದ್ರು. ಇಂಥ Mamta Kulkarni ಅವರು ಸಾಧ್ವಿಯಾಗಿ ಕಿನ್ನರ ಅಖಾಡದಲ್ಲಿ ಸೇರ್ಕೊಂಡ ಮೇಲೆ ಸಾಧ್ವಿಯವರಿಗೆ ಆ ಪಟ್ಟವನ್ನ ಕೊಟ್ಟಿದ್ರು ಲಕ್ಷ್ಮೀನಾರಾಯಣ್ ತ್ರಿಪಾಠಿ ಅವರು. ಅಂದ್ರೆ ಕಿನ್ನರ ಅಖಾಡವನ್ನ Mamta Kulkarni ಅವರೇ ಮಹಾಮಂಡಲೇಶ್ವರರಾಗಿ ಮುಂದುವರಿಸ್ತಾರೆ ಅನ್ನುವಂತಹದ್ದು. ಇದು ಕಿನ್ನರ ಅಖಾಡದಲ್ಲಿ ತಲ್ಲಣವನ್ನ ಸೃಷ್ಟಿ ಮಾಡಿತ್ತು, ಮತ್ತೆ ಭಿನ್ನಮತಕ್ಕೂ ಕೂಡ ಇದು ನಾಂದಿ ಹಾಡಿತ್ತು. Mamta Kulkarni ಅವರ ಪೂರ್ವ ಇದರಲ್ಲಿ ಸಾಕಷ್ಟು ಅವರು ಅವ್ಯವಹಾರಗಳಲ್ಲಿ ತೊಡಗಿದ್ರು, ಅವ್ರು ನಟಿಯಾಗಿದ್ರು. ಜೊತೆಗೆ ಅವರ ಮೇಲೆ ಅನೇಕ ಕೇಸ್ಗಳಿದ್ವು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಚರ್ಚೆಗಳು ನಡೆದಿದ್ವು. ಇಂಥ ಸಂದರ್ಭದಲ್ಲಿ Mamta Kulkarni ಅವರು ಮಹಾಮಂಡಲೇಶ್ವರರಾಗಿ ಕಿನ್ನರ ಅಖಾಡವನ್ನು ಹೇಗ್ ಮುಂದುವರಿಸಬೇಕು, ಇದು ಸಾಧ್ಯನೇ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಕಿನ್ನರ ಅಖಾಡದ ಸಂಸ್ಥಾಪಕರಲ್ಲಿ ಕೂಡ ಭಿನ್ನಮತ ಆಗಿತ್ತು. ಅದರಲ್ಲಿ ರಿಷಿ ಅಜಯ್ ಅವರೀಗ Mamta Kulkarni ಅವರನ್ನ ಮಹಾಮಂಡಲೇಶ್ವರ ಸ್ಥಾನದಿಂದ ವಜಾಗೊಳಿಸಿದ್ದಾರೆ. ಜೊತೆಗೆ ಏನು ಲಕ್ಷ್ಮೀನಾರಾಯಣ್ ತ್ರಿಪಾಠಿ ಏನಿದ್ರು ಮಹಾಮಂಡಲೇಶ್ವರರು, ಅವ್ರನ್ನು ಕೂಡ ಈಗ ವಜಾಗೊಳಿಸಿರುವಂತಹದ್ದು. ಇದೀಗ ಉಳಿದ ಅಖಾಡಗಳಿಗೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಅಖಿಲ ಭಾರತ ಅಖಾಡಗಳ ಸಂಘ ಏನಿದೆ ಅದೀಗ ಇದನ್ನ ವಿರೋಧವನ್ನ ಮಾಡಿದೆ. ಲಕ್ಷ್ಮೀನಾರಾಯಣ್ ತ್ರಿಪಾಠಿ ಅವರನ್ನ ಕಿನ್ನರ ಅಖಾಡದಿಂದ ಹೊರಹಾಕ್ಲಿಕ್ಕೆ ಅವರಿಗೆ ಅಧಿಕಾರವನ್ನ ಕೊಟ್ಟವ್ರು ಯಾರು, ಮತ್ತೆ ಈ ತರ ಎಲ್ಲ ಹೊರ ಹಾಕ್ಲಿಕ್ಕೆ ಬರೋದಿಲ್ಲ ಅನ್ನುವಂತಹದ್ದನ್ನ ರವೀಂದ್ರ ಪುರಿ ಅವರು ಹೇಳಿರುವಂತಹದ್ದು. ಇದು ಕಿನ್ನರ ಅಖಾಡ ಅನ್ನುವಂತಹದ್ದು ತೃತೀಯ ಲಿಂಗಿಗಳಿಗಾಗಿ, ಅವರ ಶ್ರೇಯಾಭಿವೃದ್ಧಿಗಾಗಿ, ಅವರಿಗೆ ಶಕ್ತಿ ಧೈರ್ಯವನ್ನ ತುಂಬಿಸ್ಲಿಕ್ಕಾಗಿ ಇರುವಂತಹ ಒಂದು ಕಿನ್ನರ ಅಖಾಡ. ಇದು ಅಖಾಡವಾಗಿ ಧಾರ್ಮಿಕವಾಗಿ ಆಚರಣೆಗೆ ಬರೋದಕ್ಕಿಂತ ಮುಂಚೆ ಇದೊಂದು ಸಾಮಾಜಿಕ ಸೇವೆಯನ್ನ ಮಾಡ್ತಿದ್ದಂತಹ ಒಂದು ಕಿನ್ನರ ಸಮುದಾಯ.
Right,
ಇಂತಹ ಸಂದರ್ಭದಲ್ಲಿ ಈ ಒಂದು ಕಿನ್ನರ ಅಖಾಡದಲ್ಲಿ ಆಗ್ತಿರ್ತಕ್ಕಂತಹ ಬೆಳವಣಿಗೆಗಳು ಮತ್ತಿನ್ಯಾವ ಹಂತಕ್ಕೆ ಹೋಗುತ್ತೆ ನೋಡ್ಬೇಕಾಗತ್ತೆ Chaitra.
okay, thank you Harish ಮಾಹಿತಿಗಾಗಿ.